ನಮಸ್ತೆ. ಕೆಲವರಿಗೆ ಪ್ರಯಾಣವೆಂದರೇ ತುಂಬ ಭಯ. ಯಾಕೆಂದರೆ ಪ್ರಯಾಣದಲ್ಲಿ ಅವರಿಗೆ ವಾಮಿಟ್ ಆಗುವ ಚಾನ್ಸಸ್ಸು ತುಂಬ ಇರೋದರಿಂದ ಅವರು ಪ್ರಯಾಣಕ್ಕೆ ಮುಂಚೆಯೇ ತುಂಬ ಹೆದರಿಕೆ ಉಂಟಾಗುತ್ತಿರುತ್ತೆ ಅವರಿಗೆ. ಅದಕ್ಕೆ ಪ್ರಯಾಣಿಸುವಾಗ ವಾಂತಿ ಬರದಂತೆ ತಡೆಯಲು ಇಲ್ಲಿವೆ ಸಿಂಪಲ್ ಟ್ರಿಕ್ಸ್. ಆ ಸಿಂಪಲ್ ಟ್ರಿಕ್ಸ್ಗಳನ್ನು ನೋಡ್ಕೊಂಡು ಬರೋಣ. ಬಸ್ ಕಾರ್‌ನಲ್ಲಿಪ್ರಯಾಣಿಸುವಾಗ ಅನೇಕರಿಗೆವಾಂತಿಆಗುವಸಮಸ್ಯಇರುತ್ತೆಹೀಗಾಗದಂತೆತಡೆಯಲು ಇಲ್ಲಿ ಕೆಲವು ಸಿಂಪಲ್ ಟ್ರಿಕ್ಸ್ ಇವೆ, ನೋಡೋಣ ಬನ್ನಿ. ರಾತ್ರಿಯಲ್ಲಿ ಪ್ರಯಾಣಿಸಲು ಪ್ರಯತ್ನಿಸಿ. ಅಂದರೆ ರಾತ್ರಿಯಲ್ಲಿ ಪ್ರಯಾಣಿಸುವುದರಿಂದ ಒಳಬರುವ ದೃಶ್ಯಗಳ ಮಾಹಿತಿ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಜೊತೆಗೆ ಹಗಲಿನ ವೇಳೆಗಿಂತ ರಾತ್ರಿಯಲ್ಲಿ ನಿದ್ರಿಸುವುದು ತುಂಬ ಸುಲಭ. ಹಾಗೆ ಆಹಾರಗಳ ಹೊಂದಾಣಿಕೆ. ನೀರು, ಕಡಿಮೆ ಸಕ್ಕರೆ ಇರುವ ಜ್ಯೂಸ್ಗಳು, ಶುಂಠಿ, ಏಲಕ್ಕಿ ಅಥವಾ ಸಣ್ಣ ಪ್ರಮಾಣದಲ್ಲಿ ಕಾಫಿ ಕುಡಿಯಲು ಪ್ರಯತ್ನಿಸಿ. ಆಹಾರದ ವಿಷಯದಲ್ಲಿ ಲಘು ತಿಂಡಿಗಳು ಉತ್ತಮ ಆಯ್ಕೆಯಾಗಿದೆ. ಓದುವುದನ್ನು ತಪ್ಪಿಸಿ. ವಾಂತಿಯನ್ನು ತಡೆಗಟ್ಟಲು ಎಲೆಕ್ಟ್ರಾನಿಕ್ ಸಾಧನಗಳನ್ನು ಹೆಚ್ಚು ಓದುವುದರಿಂದ ಅಥವಾ ಬಳಸುವುದರಿಂದ ನಿಮ್ಮನ್ನು ತಡೆಯಿರಿ. ಯಾಕಂದರೆ ಅವು ನೋಡುವುದರಿಂದ ನಿಮ್ಮ ಕಣ್ಣಿಗೆ ಸ್ಟ್ರೆಸ್ ಆಗಿ ದೃಶ್ಯ ಮಾಧ್ಯಮದಿಂದ ವಾಂತಿ ಬರುವ ಚಾನ್ಸು ಹೆಚ್ಚಾಗಿರುತ್ತೆ. ಮತ್ತು ಬಸ್ ಅಥವಾ ಕಾರ್ ಒಳಗಡೆ ಹೆಚ್ಚು ಫೋಕಸ್ ಮಾಡೋದನ್ನು ಕಡಿಮೆ ಮಾಡಿ. ಮುಂಭಾಗದಲ್ಲಿ ಕೂರಿ. ಪ್ರಯಾಣಿಸುವಾಗ ವಾಂತಿ ಬರದಂತೆ ತಡೆಯಲು ಉತ್ತಮ ಮಾರ್ಗವೆಂದರೆ ಬಸ್ಸಿನಲ್ಲಿ ಕುಳಿತುಕೊಳ್ಳಲು ಬಸ್ಸಿನ ಮುಂಭಾಗ ಚಾಲಕನಿಂದ ಕೂರುವುದು ತುಂಬ ಸುಲಭ. ಅದರಿಂದ ನಿಮಗೆ ವಾಂತಿ ಬರುವ ಪ್ರಮೇಯ ಕಡಿಮೆ ಆಗ್ಬೋದು. ವಿಚಲಿತಗೊಳಿಸುವುದು. ಬಸ್ಸಿನ ಹೊರಗಿನ ಯಾವುದನ್ನಾದರೂ ಕೇಂದ್ರೀಕರಿಸಿ. ವಾಹನ ಚಲಿಸುವಾಗ ಸುತ್ತಲಿನ ಎಲ್ಲವನ್ನು ಚಲಿಸುತ್ತಿರುವಾಗ ದಿಗಂತವು ಯಾವಾಗಲೂ ಒಂದೇ ಸ್ಥಳದಲ್ಲಿರುತ್ತೆ. ಅದರ ಮೇಲೆ ನಿಮ್ಮ ದೃಷ್ಟಿಯನ್ನು ಹಿಡಿಯೋದ್ರಿಂದ ನಿಮ್ಮ ದೃಷ್ಟಿ ಆ ಕಡೆ ಈ ಕಡೆ ಹೋಗದಂತೆ ತಡೆಯಲು ಸಾಧ್ಯ. ಇವುಗಳು ಬೇಡ. ಭಾರವಾದ, ಮಸಾಲೆಯುಕ್ತ, ಕೊಬ್ಬಿನ ಮತ್ತು ಆಮ್ಲ ಆಹಾರಗಳಿಂದ ದೂರವಿರಲು ಪ್ರಯತ್ನಿಸಿ. ಇದು ಸ್ವತಃ ಜೀರ್ಣಿಸಿಕೊಳ್ಳುವ ಕಷ್ಟ ಮತ್ತು ತೀವ್ರ ವಾಕರಿಕೆಗೆ ಕಾರಣವಾಗ್ಬೋದು. ಹಾಗೆ ಮಲಗಿಕೊಳ್ಳಿ. ಮಲಗುವುದು ಶಾಂತಗೊಳಿಸುವ ಪರಿಣಾಮವನ್ನು ನೀಡುತ್ತದೆ ಮತ್ತು ವಾಕರಿಕೆಗೆ ಕಾರಣವಾಗುವ ಅಡಚಣೆಗಳನ್ನು ಕಡಿಮೆ ಮಾಡುತ್ತೆ. ಹಾಗೆ ಶುಂಠಿ ಅಗೀರಿ. ಶುಂಠಿಯ ವಾಕರಿಕೆ ಪ್ರಸಿದ್ಧ ಪರಿಹಾರವಾಗಿದೆ ಮತ್ತು ಇದನ್ನು ಕ್ಯಾಂಡಿ, ಕ್ಯಾಪ್ಸುಲ್ಗಳು ಅಥವಾ ಚಹಾದಂಥ ವಿವಿಧ ರೂಪಗಳಲ್ಲಿ ತೆಗೆದುಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ವಾಂತಿ ಬರುವ ಪ್ರಮೇಯಗಳನ್ನು ತಪ್ಪಿಸ್ಬೋದು. ಹಾಗೆ ನಿಮ್ಮ ದೃಷ್ಟಿ ಮಾಧ್ಯಮದಿಂದ ನಿಮ್ಮ ದೃಷ್ಟಿಯನ್ನು ಕಡಿಮೆ ಮಾಡಿದರೆ, ಅಂದರೆ ಮೊಬೈಲ್ ನೋಡುವುದನ್ನು ಕಡಿಮೆ ಮಾಡಿದರೂ ಕೂಡ ಅಥವಾ ಹೊರಗಿನ ದೃಷ್ಟಿಯಿಂದನೂ ನೀವು ವಿಚಲಿತರಾಗದೇ ಇದ್ದರೆ ತುಂಬ ವಾಂತಿ ಆಗೋ ಪ್ರಮಾಣ ಕಡಿಮೆ ಆಗುತ್ತವೆ. ಹಾಗೆ ರಾತ್ರಿ ಪೂರ್ತಿ ನಿದ್ದೆ ಮಾಡೋದು ತುಂಬ ಇದಕ್ಕೆ ಪರಿಹಾರ. ಯಾಕಂದರೆ ರಾತ್ರಿ ನಿದ್ದೆ ಆಗದಿದ್ದರೆ ಅದಕ್ಕೆ ಬೆಳಗ್ಗೆ ನಾವು ಪ್ರಯಾಣ ಮಾಡುವಾಗ ವಾಂತಿ ಆಗೋ ಸಂಭವ ಹೆಚ್ಚಾಗುತ್ತೆ. ಅದಕ್ಕೆ ನಿಮಗೆ ಏನು ದೇಹಕ್ಕೆ ಹೋಗುತ್ತೋ ಆ ರೀತಿ ಉಪಾಯಗಳನ್ನು.